ಜಯ ಚಿನ್ಮಯ ಭೋ ನಿರಾಮಯ ಮಹಾಂತ ಗುರುವರ ಸುವಿಭೋ, ಜಯ ಜಯ ಮಹಾಂತ ಗುರುವರ ಸುವಿಭೋ. ನತ ಜನಪಾಲ ಅಥವಾ ಮೂಲ, ನತ ಜನಪಾಲ ಅಥವಾ ಮೂಲ, ಸತತ ಬುದುರ ಜಲೋಲ ನಿರ್ಮಲ ಮಹಾಂತ ಗುರುವರ ಸುವಿಭೋ, ಜಯ ಜಯ ಮಹಾಂತ ಗುರುವರ ಸುವಿಭೋ. ಗಿರಿಜಾಕುವರ ಅರಮತ ದ್ವಾರ, ಗಿರಿಜಾಕುವರ.
ಭರತ ಭೂಮಿಯಲ್ಲೇ ಪ್ರಸಿದ್ಧಿಯಾದಂಥ ಬಸವಣ್ಣನವರು ನಮ್ಮ ಕರ್ನಾಟಕದ ಒಂದು ಹೆಮ್ಮೆಯ ಪುರುಷ ಅಂತ ತಿಳ್ಕೊಂಡು ಹೇಳೋದಕ್ಕೆ ನಮಗೆ ಸಂತೋಷ ಆಗುತ್ತೆ. ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ 1131ರಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯ ಮಗನಾಗಿ ಹುಟ್ಟಿದಂಥ ಬಸವಣ್ಣನವರು ಬಾಲ್ಯದಿಂದಲೇ ಕೂಡ ಸಮಾಜದಲ್ಲಿ ಆಗುವಂಥ ಅಹಿತಕರ ಘಟನೆ, ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳ ವಿರುದ್ಧವಾಗಿ ಅವರು ಹೋರಾಟ ಮಾಡಿದರು. ತಮ್ಮ 12ನೇ ವಯಸ್ಸಿನಲ್ಲಿ ತಮ್ಮ ಅಕ್ಕನಿಗೆ ಒಂದು ಒಂದು ವಿಧಿವಿಧಾನಗಳನ್ನು ಮಾಡದೇ ಇರುವಾಗ ಅವರ ಅದರಿಂದ ರೋಷದ್ದು ಸ್ವತಃ ತಾವೇ ಕೂಡ ಜನಿವಾರವನ್ನ ತ್ಯಜಿಸಿ ಅವರ ಅಕ್ಕನ ಜೊತೆಗೆ ಅವರು ತಮ್ಮ ಬಾಲ್ಯವನ್ನ ಬೇರೆ ಊರುಗಳಲ್ಲಿ ಕಳೀತಾರೆ. ಬ್ರಾಹ್ಮಣರಾಗಿ ಹುಟ್ಟಿದ್ರು ಕೂಡ ತಮ್ಮ ಜೀವನವನ್ನ ಬೇರೆ ರೀತಿಯ ಒಂದು ಶಿಷ್ಟಾಚಾರಗಳಿಂದ, ಮೂಢನಂಬಿಕೆಗಳಿಂದ ಹೋರಾಡೋದಕ್ಕೋಸ್ಕರ ಅವರು ತಮ್ಮ ಜೀವನವನ್ನ ಇದು ಮಾಡ್ತಾರೆ. ಕೂಡಲ ಸಂಗಮದಲ್ಲಿ ಬಂದು ಈಶಾನ್ಯ ಗುರುಗಳ ಹತ್ರ ತಮ್ಮ ಒಂದು ಗುರುವಿದ್ಯೆಯನ್ನ ಕಲಿತು ಮುಂದೆ ಅವರು ಬಿಜ್ಜಳ ನಾರಸ, ಎರಡನೇ ಬಿಜ್ಜಳ ನಾರಸನ ಹತ್ರ ಆರ್ಥಿಕ ಮಂತ್ರಿಗಳಾಗಿ ಒಂದು ಒಂದು ಕಾರ್ಯವನ್ನು ಮಾಡ್ತಾರೆ. ಅದೇ ಒಂದು ಕೂಡಲ ಸಂಗಮದಿಂದ ಬಿಜ್ಜಳಕ್ಕೆ ಬಂದು ಕಲ್ಯಾಣದಲ್ಲಿ ಇಡೀ ಜಗತ್ತಿಗೆ ಮೊದಲ ಒಂದು ಪಾರ್ಲಿಮೆಂಟ್ ಅನ್ನ ಕೊಟ್ಟವರು ಯಾರಪ್ಪ ಅಂತಂದ್ರೆ ಅದು ಬಸವಣ್ಣವರು. ಅದು ಅನುಭವ ಮಂಟಪದ ಮೂಲಕ ಅವರು ಆ ಒಂದು ಫಸ್ಟ್ ಪಾರ್ಲಿಮೆಂಟ್ ಅನ್ನ ಅವರು ರಚನೆ ಮಾಡ್ತಾರೆ. ಆ ಒಂದು ಪಾರ್ಲಿಮೆಂಟ್ ಅಲ್ಲಿ ಸುಮಾರು 19,600 ಜನ ಶರಣರು ಇದ್ರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. 19,600 ಜನರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಶರಣರನ್ನಾಗಿ ಮಾಡಿದಂತ ಒಬ್ಬ ವ್ಯಕ್ತಿ ಯಾರಾದ್ರೂ ಜಗತ್ತಿನಲ್ಲಿ ಇದ್ರೆಪ್ಪ ಅಂದ್ರೆ ಅದು ಬಸವಣ್ಣನವರು. ಆ ಒಂದು ಕಾಲದಲ್ಲಿ ಬಸವಣ್ಣನವರ ಒಂದು ವಿಚಾರಧಾರೆಗಳು ಹೆಂಗಿದ್ವಪ್ಪ ಅಂದ್ರೆ ಸಮಾಜದಲ್ಲಿ ಸಮಾನತೆಯನ್ನ, ಸ್ತ್ರೀ ಸಮಾನತೆಯನ್ನು ತಂದವರು ಫಸ್ಟ್ ಅವರೇ, ಜಾತ್ಯತೀತೆಯನ್ನು ಹೋಗಲಾಡಿಸಿದಂಥವ್ರು ಅವರೇ. ಪ್ರಪ್ರಥಮವಾಗಿ ಭಾರತದಲ್ಲಿ ಜಾತ್ಯತೀತ ಒಂದು ನಾಯಕ ಯಾರಪ್ಪ ಅಂತಂದ್ರೆ ಅದು ಬಸವಣ್ಣನವರು. ಸಮಾಜದಲ್ಲಿ ಎಲ್ಲಾ ಜಾತಿಗಳು ಸಮಾನ ಅಂತ ಹೇಳಿ ಆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಜಗತ್ತಿಗೆ ದೊಡ್ಡ ಒಬ್ಬ ನಾಯಕನಾಗಿ ಏರ್ಪಟ್ಟವರು ಯಾರಪ್ಪ ಅಂತಂದ್ರೆ ಅದು ಬಸವಣ್ಣನವರು. ಈ ಒಂದು ಅವರ ಒಂದು ದೂರದೃಷ್ಟಿ, ಅವರ ಒಂದು ಸಮಾನತೆ ಮುಂದೆ ಅವರಿಗೆ ಒಂದು ಮುಳುವಾಗಿದ್ದರಿಂದ ಕಲ್ಯಾಣದಲ್ಲಿ ಕ್ರಾಂತಿಯಾಗಿ ಕೊನೆಗೆ ಅವರು ಆ ಜನರನ್ನು ಬೇಸತ್ತು ಸ್ವತಃ ಅವರು ಕೂಡಲ ಸಂಘಕ್ಕೆ ಬಂದು ತಮ್ಮ ಕೊನೆಯ ದಿನಗಳನ್ನು ಕಳೀತಾರೆ. ಇದು ಬಸವಣ್ಣನವರ ಒಂದು ಹೋರಾಟದ ಜೀವನ. ಈ ಒಂದು ಜೀವನವನ್ನ ನಾವೆಲ್ಲರೂ ಅವರ ಒಂದು ವಚನಗಳ ಮೂಲಕ, ಗೊತ್ತಲ್ಲ, ವಚನ ಗ್ರಂಥಗಳ ಮೂಲಕ ನಾವೆಲ್ಲರೂ ಜೀವನವನ್ನು ಅನುಸರಿಸಿದೆ ಯಾಕಪ್ಪ ಅಂದ್ರೆ ನಿಜವಾಗ್ಲೂ ನಾವು ಕೂಡ ಸರಳ ವ್ಯಕ್ತಿಯಾಗಿ ಒಂದು ಸಮಾನ ಒಂದು ಆ ಒಂದು ಸಮಾಜದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸಮಾಜದಲ್ಲಿ ಎಲ್ಲ ಒಂದು ದುಶ್ಚಟಗಳನ್ನು ಬಿಡೋದಕ್ಕೆ ನಮ್ಮ ಬಸವಣ್ಣನವರ ವಚನಗಳೇ ಸಾಕು, ನಾವೆಲ್ಲ ದುಶ್ಚಟಗಳನ್ನು ಬಿಡ್ತೀವಿ. ಜನರಲ್ಲಿ ಒಳ್ಳೆ ಭಾವನೆ ಮತ್ತು ಕೆಟ್ಟ ಗುಣಗಳು, ಸಮಾಜದಲ್ಲಿ ಎಲ್ಲ ವ್ಯಕ್ತಿಗಳು ಕೂಡ ಒಳ್ಳೆ ಗುಣಗಳನ್ನು ಬೆಳೆಸ್ಬೇಕಂದ್ರೆ ಬಸವಣ್ಣನವರ ವಚನಗಳನ್ನು ಕೇಳಿಬಿಟ್ರೆ ಸಾಕು, ನಾವು ಒಳ್ಳೆ ಒಂದು ವಿಚಾರಧಾರೆಗಳನ್ನು ಬೆಳೆಸ್ಕೊಳ್ಬೇಕಾಗುತ್ತೆ. ಮತ್ತೆ ಇಷ್ಟೇ ನಾನು ಒಂದು ಮಾತುಗಳನ್ನು ಮುಗಿಸ್ತೀನಿ. ನಾನು ಮಾತನಾಡಲು ಅವಕಾಶ ಕೊಟ್ಟಂತ ನನ್ನ ಎಲ್ಲ ಹಿರಿಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ನೋಡೋದಾದ್ರೆ ಅವರ ಒಂದು ತತ್ವಗಳು ಏನಿದ್ವು ಅಂದ್ರೆ, ಸರ್ವವೂ ಸಮಪಾಲು ಅನ್ನುವಂತ ಭಾವನೆಯನ್ನ ಇಟ್ಟುಕೊಂಡು ಇರುವಂತಹ ಶರಣರು
ಬಂದೆ ಬಂದೆ ಇಲ್ಲಿ ಮುಗಿಸ್ರಿ. ಬಂದೆ ಬಂದೆ, ಹ್ಞೂ ಸರ್, ಸರ್.
ಇತ್ತೀಚಿನ ದಿನಮಾನಗಳಲ್ಲಿ ಯಾವುದೇ ರಾಜಕಾರಣ ಆಗಲಿ ಆದರೂ ಅವರ ಒಂದು ವಚನಗಳನ್ನ ಅಳವಡಿಸಿಕೊಂಡು ಭಾಷಣವನ್ನ ಮಾಡ್ತಾರೆ. ಅಂದ್ರ ಅತ್ಯಂತ ಜನಪ್ರಿಯವಾದ ಅವರು ಸರ್ವಸಾಮಾನ್ಯರಿಗೂ ತಿಳಿಯುವಂತಹ ವಚನಗಳನ್ನ ಅವರು ರಚಿಸಿದ್ದಾರೆ. ಕಳಬೇಡ ಕೊಲಬೇಡ ಬಹಳ ಈಜಿ, ಇವನಾರವ ಇವನಾರವ ಎಲ್ಲರಿಗೂ ತಿಳಿಯುವಂತಹ ವಚನಗಳು. ಅವರ ಒಂದು ವಚನಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋದಾಗ ನಮ್ಮ ಜೀವನ ಒಂದು ಸಾರ್ಥಕ ಆಗ್ತದ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮುಂದಿನ ನಮ್ಮ ಪೀಳಿಗೆಗೆ ಅವರ ಒಂದು ವಚನಗಳನ್ನ ಈಗಲಿಂದನೇ ಸ್ವಲ್ಪ ರೂಢಿ ಮಾಡಿಸ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಪೂಜೆ ಮಾಡಿಸಿ ಒಂದು ಐದು ಐದು ವಚನ ಬಸವೇಶ್ವರ ಓದಿಸಿದ್ರೆ ಅವರ ಒಂದು ತತ್ವಗಳನ್ನ ಸ್ವಲ್ಪ ಆದ್ರೂ ಸ್ವಲ್ಪ ಅರಿತುಕೊಂಡಾಗ ಒಂದು ಜೀವನ ಉತ್ತಮವಾಗಲಿಕ್ಕೆ ಸಾಧ್ಯವಾಗ್ತದೆ.